ತೇವಾ ಒಡದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವಾ, ನಾವು ಮನಸ್ಸ ಕಟ್ಟುತ್ತೇವಾ, ನಾವು ಕನಸ ಕಟ್ಟುತ್ತೇವಾ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಳದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಕುಲವೆನ್ನದ ಮನಜ ಕುಲದ ಬಸ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ, ಕ್ರಾಂತಿ ಕೆಂಡದ ಏ ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ, ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ, ನಮ್ಮ ಕಾಲಿನ ರಕ್ತ ಬಾಲಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ಲಾಲ್ ಸಲಾಂ.
ಅಂತ ಹೇಳಿದ್ರೆ, ಒಂದು ಲೆಫ್ಟ್ ವಿದ್ಯಾರ್ಥಿ ನಾಯಕ, ಕಮ್ಯುನಿಸ್ಟ್ ನಾಯಕನಾಗಿ ಮೂರು ವರ್ಷಗಳ ಕಾಲ, ಮೂರು ಸತತವಾಗಿ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೂ ಏನು central university J N U ಅಲ್ಲಿ ಅಧ್ಯಕ್ಷರಾಗಿರ್ತಾರೆ ಕಾಮ್ರೇಡ್ ಯೆಚೂರಿ ಅವರು. ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ, ಅಂತ ಅಂತ ಸಂದರ್ಭದಲ್ಲಿ ಇಡೀ ಕಂಪ್ಲೀಟ್ ಜೆ ಎನ್ ಯುನ ಎಡರಂಗದ ಸಂಘಟನೆಯಾಗಿ ಅಂದಿನಿಂದ ಇಂದಿವರೆಗೂ ಸಹ ಪ್ರತಿಯೊಂದು ವರ್ಷನೂ ಪ್ರತಿಯೊಂದು ಇದ್ರಲ್ಲೂ ಸಹ ಎಡರಂಗವೇ ಮುಂದೆ ನಡೀತಿದೆ. ಮತ್ತೆ ಎಲ್ಲಾ ಒಂದು ಆದರ್ಶ ವ್ಯಕ್ತಿಗಳನ್ನ ಕೊಡುವಂತ ಒಂದು ದೊಡ್ಡ ದೊಡ್ಡ ಮಟ್ಟದ ಯೂನಿವರ್ಸಿಟಿಯಾಗಿ ಬೆಳಿಬೇಕಂತ ಹೇಳಿದ್ರೆ ಇವರು ಹಾಕಿಕೊಟ್ಟಂತ ಒಂದು ದೊಡ್ಡ ಅಡಿಪಾಯ ಅಂತ ಹೇಳಿ ಹೇಳ್ಬೋದು. ಅಂತ ಧೀಮಂತ ನಾಯಕರನ್ನು ಕಳ್ಕೊಂಡಂತ ನಮ್ಮ ಕಮ್ಯುನಿಸ್ಟ್ ಪಕ್ಷ ಎಷ್ಟು ನಷ್ಟವನ್ನುಂಟು ಮಾಡಿದೆ, ಎಷ್ಟು ನಷ್ಟದಲ್ಲಿ ನಡೀತಿದೆ ಅನ್ನುವಂಥದ್ದನ್ನ ಆ ತಿಳ್ಕೊಳಕ್ಕೆ ಆಗ್ತಿಲ್ಲ. ನಿನ್ನೆಲ್ಲ ಮೊನ್ನೆ ಸಮ್ಮೇಳನ ಆಗಿತ್ತು ನಮ್ದು ಕೋಲಾರ ಡಿಸ್ಟಿಕ್ ಸಮ್ಮೇಳನ. ಅಂತ ಸಂದರ್ಭದಲ್ಲಿ ನಾನು ರಿಲೀವ್ ಆದೆ. ನಾನು ರಿಲೀವ್ ಆದ ಅದಕ್ಕೆ ನೋವುಕ್ಕಿಂತನೂ ಕಾಮ್ರೇಡ್ ಯೆಚೂರಿ ಸತ್ತೋದ್ರು ಅಂತ ಗೊತ್ತಾದ ನಂತರ ಇನ್ನಷ್ಟು ನೋವಾಯ್ತು. ಅದಂದ್ರೆ ಒಂದ್ ರೀತಿ ಆ ಅನುಭವಿಸಕ್ಕೆ ಆಗಲ್ಲ ನೋವನ್ನ. ಆ ರೀತಿ ಹಗಲು ರಾತ್ರಿ ಅನ್ನೋದಕ್ಕ ಕಾಡ್ತದೆ. ಯಾಕೆಂತ ಹೇಳಿದ್ರೆ ಅವ್ರ ಜೊತೆಯಲ್ಲಿ ನಾವು ಜೈನಿಗೆ ಹೋದ ಹೋದಂತ ಸಂದರ್ಭದಲ್ಲಿ, ಡೆಲ್ಲಿಗೆ ಹೋದ ಸಂದರ್ಭದಲ್ಲಿ ಅವ್ರ ಜೊತೆಲಿ ಒಡನಾಟ ಮತ್ತೆ ಅವ್ರ ಜೊತೆಲಿ ಮಾತಾಡಿರುವಂತದ್ದು, ಮತ್ತೆ ಅವ್ರ ಅವ್ರ ಜೊತೆಲಿ ಚರ್ಚೆ ಮಾಡಿರುವಂತದ್ದು, ಡಿಸ್ಕಷನ್ ಮಾಡಿರುವಂತದ್ದು ಇದೆಯಲ್ಲ, ಎಷ್ಟು ಕುಲ ನಾವು ದೊಡ್ಡ ನಾಯಕರು ಮತ್ತೆ ನಾವು ಕೇಂದ್ರದ ನಾಯಕರು ಅಂತ ಹೇಳಿ ಯಾವುದೇ ರೀತಿ ಇಷ್ಟು ಕಿಂಚಿತ್ತು ಸಹ ಅವರಿಗೆ ಒಂದು ಇದಿಲ್ಲ. ಅಷ್ಟು ಪ್ರೀಡೆ ಪ್ರೀಡ ಪ್ರಿಯಾಗಿ ನಮ್ಮ ಜೊತೆಯಲ್ಲೇ ಬೆರೆ ಬೆರೆತು ನಮ್ಮ ಜೊತೆಯಲ್ಲೇ ತಿಂದು ನಮ್ಮ ಜೊತೆಯಲ್ಲೇ ಇದ್ದಂತ ನಾಯಕರನ್ನು ಕಳ್ಕೊಂಡುವಲ್ಲ, ಇಂಥ ನಾಯಕರು ಮತ್ತೆ ಸಿಗೋದಕ್ಕೆ ತುಂಬಾ ಕಷ್ಟ ಆಗ್ತದೆ ಅನ್ನುವಂಥದ್ದನ್ನ ನೆನೆಸ್ಕೊಳ್ಳೋಕೆ ಆಗೋದಿಲ್ಲ. ಅದೇ ರೀತಿ ನಮ್ಮ ಕರ್ನಾಟಕಕ್ಕೂ ಅಷ್ಟೇ, ಇವರು ಶ್ರೀರಾಮ್ ಯೆಚೂರಿ ಯೆಚೂರಿ Sitaram Yechury ಅವ್ರು ಏನಾಗ್ತಾರೆ ಅಂತ ಹೇಳಿದ್ರೆ ತುಂಬಾ ಹತ್ರ ಎಲ್ಲಾ ಒಂದು ಇದು ಪ್ರೋಗ್ರಾಮ್ಗಾಗ್ಲಿ ಮತ್ತೆ ನಾವು ಕರೆದಂತ ನಮ್ಮ ಪಾರ್ಟಿ ಕರೆದಂತ ಎಲ್ಲಾ ಕಾರ್ಯಕ್ರಮಗಳು ಅಟೆಂಡ್ ಆಗ್ತಿದ್ರು. ಮತ್ತೆ ಹಲವಾರು ಸಂದರ್ಭದಲ್ಲಿ ದಲಿತರ ಮೇಲೆ ಆ ಆಗಂತ ಒಂದು ಇವು ದೌರ್ಜನ್ಯಗಳನ್ನ ಖಂಡಿಸಿ ಒಂದ್ಸರಿ ಇದ್ರ ಬಂದಿದ್ರು, ಯಾವುದು ಹಾಸನಕ್ಕೆ. ಹಾಸನಕ್ಕೆ ಬಂದ ಸಂದರ್ಭದಲ್ಲಿ ಅಂತ ಸಂದರ್ಭದಲ್ಲಿ ಏನಾಗೈತೆ ಅಂತ ಹೇಳಿದ್ರೆ ದೇವೇಗೌಡರು ಇವರು ತುಂಬಾ ಕ್ಲೋಸ್ ಫ್ರೆಂಡ್ಸ್. ಅಂತ ಸಂದರ್ಭದಲ್ಲಿ ಪಾರ್ಟಿ ಯಾವುದೇ ಕಾರಣಕ್ಕೂ ದೇವೇಗೌಡರು ಮತ್ತೆ ನಿಮ್ಮ ಮಧ್ಯೆ ಯಾವ್ದಾದ್ರು ಯಾವುದೇ ರೀತಿಯಾದಂತ ಕ್ಲೋಸ್ ಇರಬಾರ್ದು. ಆಗ ಅಂತ ಸಂದರ್ಭದಲ್ಲಿ ದೇವೇಗೌಡರು ಫೋನ್ ಮಾಡ್ತಾರೆ, ಯೆಚೂರಿ ಯೆಚೂರಿ ಕಾಮ್ರೇಡ್ ಬಂದು ಬೆಂಗಳೂರಲ್ಲಿ ಇಳ್ದಿರ್ತಾರೆ, ನಾನ್ ನಿನ್ ಮೀಟ್ ಮಾಡಬೇಕು, ನೀವು ಮೀಟ್ ಮಾಡಿದ ನಂತರ ನೀವು ಹಾಸನಕ್ಕೆ ಹೋಗ್ಬೇಕಂತ. ಆದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಒಪ್ಲಿಲ್ಲ. ಇಲ್ಲ, ನಮ್ಮ ಪಾರ್ಟಿ ಹೇಳಿರಂತ ಒಂದು ನಿಯಮ ಏನು, ಯಾವುದೇ ಕಾರಣಕ್ಕೂ ಆ ಒಂದು ಇಲ್ಲಿ ಲೋಕಲ್ ಪಾರ್ಟಿಗಳನ್ನ ನೀವು ಮುಟ್ ಮಾಡ ಮೀಟ್ ಮಾಡಬಾರ್ದು, ಮೀಟ್ ಮಾಡಿದ ನಂತರ ನೇರವಾಗಿ ಹಾಸನಕ್ಕೆ ಬರ್ಬೇಕು ನೀವು ಇದೆ ಅಂತ ಹೇಳಿದ್ರು. ಆ ಕಾರಣಕ್ಕಾಗಿ ನೀವು ನಿಮ್ಮನ್ನ ನಾನು ಮೀಟ್ ಮಾಡಕ್ ಸಾಧ್ಯ ಆಗಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಬಂದು ಅಲ್ಲಿ ಆಗಂತ ಹೋರಾಟ ಅಲ್ಲೇ ನೇರವಾಗಿ ಹೋರಾಟಕ್ಕೆ ಭಾಗಿಯಾಗಿ ನಂತರ ದೇವೇಗೌಡ ಮತ್ತೆ ಮೀಟ್ ಮಾಡಿದ್ರು. ಆ ರೀತಿಯಾದಂತ ಕಮಿಟ್ಮೆಂಟು, ಬದ್ಧತೆ ಮತ್ತು ಒಂದು ಸೈದ್ಧಾಂತಿಕ ಬದ್ಧತೆ ಇದೆಯಲ್ಲ, ಒಂದು ವಿಚಾರವಂತಿಕೆ ಇದೆಯಲ್ಲ, ಆ ಒಂದು ಜೀವಂತ ವಿಚಾರವಂತಿಕೆಯನ್ನು ಕಳ್ಕೊಂಡಿದ್ವಿ, ಒಂದು ಅತ್ಯಂತ ಅಮೂಲ್ಯವಾದ ವ್ಯಕ್ತಿಯನ್ನು ಕಳ್ಕೊಂಡಿದ್ವಿ ಅಂತ ಹೇಳೋದಕ್ಕೆ ತುಂಬಾ ನೋವು ನೋವು ಪಡ್ಬೇಕಾಗ್ತದೆ. ಅದೇ ರೀತಿ ಇಡೀ ಇಡೀ ದೇಶದಾದ್ಯಂತ ಈ ಒಂದು ಕಮ್ಯುನಿಸ್ಟ್ ಪಕ್ಷ ಮತ್ತೆ ಕಮ್ಯುನಿಸ್ಟ್ ಕಾರ್ಯಕ್ರಮಗಳನ್ನು ನಡೀತಿದಾವೆ. ಅದೇ ರೀತಿ ಇನ್ನೊಂದು ಉತ್ತಮವಾದ ಸಂದೇಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸಾವಿನಲ್ಲೂ ಒಂದು ಉತ್ತಮವಾದ ಸಂದೇಶ ಅಂತ ಹೇಳಿದ್ರೆ, ತನ್ನ ಬಾಡಿಯನ್ನ ಆ ಒಂದು ಪಕ್ಷ ಪಕ್ಷದನ್ ಬಿಟ್ಟು ಅವರ ಸ್ವಂತ ಜನನೇ ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಏಮ್ಸ್ ಹಾಸ್ಪಿಟಲ್ ಕೊಟ್ಟಿದ್ದಾರೆ, ಏನೇ ಸಂಶೋಧನೆ ಮಾಡಕ್ಕೆ ಅಂತ. ಅಲ್ಲಿ ಬದುಕಿದಾರೆ ಅಂತ ಅರ್ಥ. ಯಾಕಂತ ಹೇಳಿದ್ರೆ ಇನ್ನೊಬ್ಬರಿಗೆ ನಮ್ಮ ಬಾಡಿ ಯೂಸ್ ಆಗ್ತಿದೆ ಅಂತ ಹೇಳಿದ್ರೆ ಅವ್ರು ಇನ್ನೊಂದ್ ರೀತಿಯಲ್ಲಿ ಬದುಕಿದ್ದಾರೆ ಅನ್ನುವಂಥದ್ದೇ ಅರ್ಥ ಆಗ್ತದೆ. ಅದನ್ನ ನಾವು ಸಹ ಮನಗೊಳ್ಬೇಕಾಗ್ತದೆ. ಆಕ್ಚುಲಿ ನಾವು ನಾನು ಮತ್ತೆ ನಮ್ಮ ವೈಫ್ ಸಹ ನಮ್ಮ ಬಾಡಿನ ಕೊಟ್ಟಿದೀವಿ ಆಲ್ರೆಡಿ, ನಿಮ್ಹಾನ್ಸ್ಗೆ ಬರೆದು ಕೊಟ್ಟಾಕಿದೀವಿ. ಅದೇ ರೀತಿ ನಾವು ಇವ್ರ ನೋಡೇ ಬರೆದು ಕೊಟ್ಟಿದ್ದು ಅಂತ ಇವ್ರ ಹತ್ರ ಡಿಸ್ಕಷನ್ ಮಾಡಿದ ನಂತರ ನಾನು ಬರೆದು ಕೊಟ್ಟಿರುವಂತದ್ದು. ಅದು ಸಹ ಒಂದು ವಿಶೇಷ ಅಂತ ಹೇಳಕ್ಕೆ ಇಷ್ಟನ್ನು ಮಾತಾಡೋಕ್ಕೋಸ್ಕರ ತಮಗೆಲ್ಲ ಧನ್ಯವಾದಗಳು.
ಎಲ್ಲ ನನ್ನ ಸಂಗಾತಿಗಳಿಗೂ ಹಾಗೂ ನನ್ನ ಸಿ ಪಿ ಎಂ ಪಕ್ಷದ ಹಿರಿಯ ನಾಯಕರಿಗೂ ತಿಳಿಯಪಡಿಸೋದೇನೆಂದ್ರೆ, ಇವತ್ತು ನಮ್ಮ ಸಿ ಪಿ ಎಂ ಪಕ್ಷ ಇವತ್ತು ಒಂದು ನಿರ್ಧಾರ ತಗೊಂಡು ನಮ್ಮ ಕಚೇರಿಯಲ್ಲಿ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿರುವಂತದ್ದು ತುಂಬಾ ನನಗೆ ಸಂತೋಷದ ವಿಷಯ. ಮತ್ತೆ Sitaram Yechury ಈಗ ಆಗಿರುವಂತದ್ದು ಒಂದು ದುಃಖದ ವಿಷಯ ಆಗಿದೆ ಅಂತ ನಾನು ಹೇಳಲು ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ಎಸ್ ಎಫ್ ಐ ಸಂಘಟನೆ ಇಷ್ಟು ಮಾತ್ರ ನಾವೆಲ್ಲರೂ ಇಲ್ಲಿ ಉಳಿದಿದ್ದೀವಿ, ಎಸ್ ಎಫ್ ಐ ಸಂಘಟನೆಯನ್ನು ಕಟ್ಕೊಂಡು ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡ್ತೇವೆ ಅಂದ್ರೆ ಅದಕ್ಕೆ ಕೊಡುಗೆ ನಮ್ಮ Sitaram Yechury ಅವರು ತುಂಬಾ ಇದೆ. ಯಾಕೆಂದ್ರೆ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಭಾರತ ವಿದ್ಯಾರ್ಥಿ ಪರಿಷತ್ ಎಸ್ ಎಫ್ ಐ ಸೇರ್ಕೊಂಡು ಸುಮಾರು ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡಿದ್ರು. ಒಂದು ವರ್ಷ ಆದ್ಮೇಲೆ ಜೆ ಎನ್ ಯುಗೆ ಹೋದ್ರು, ಅವ್ರು ಎಂ ಎ ಮಾಡ್ಬೇಕು ಅಂತ ಜೆ ಎನ್ ಯುಗೆ ಹೋದಾಗ ಆಗ ತುರ್ತು ಪರಿಸ್ಥಿತಿಯಲ್ಲಿ ಅವ್ರು ಬೇರೆ ಬೇರೆ ವಿಚಾರಗಳು ಅವ್ರು ಬಂಧನಕ್ಕೆ ಸಹ ಒಳಗಾಗಿದ್ರು. ಏನು ಎಸ್ ಎಫ್ ಐ ವಿದ್ಯಾರ್ಥಿ ಸಂಘಟನೆಯಲ್ಲಿ. ಅಂತಹ ಸಂಘಟನೆಯಲ್ಲಿ ನಾವು ಇವತ್ತು ಕೆಲಸ ಮಾಡ್ತೇವೆ ಅಂದ್ರೆ ಅದು ನನಗೆ ತುಂಬಾ ಒಂದು ಸಂತೋಷ ವಿಷಯ. ಮತ್ತೆ ಅವ್ರ ಕೊಡುಗೆ ಎಸ್ ಎಫ್ ಐಗೆ ತುಂಬಾ ಇದೆ ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಕಾಮ್ರೇಡ್ಸ್, ನಮ್ಮ ಹಿರಿಯ ನಾಯಕರಾದಂತಹ ರಮೇಶ್ ಕಾಮ್ರೇಡ್ ಆಗಿರ್ಬೋದು, ಪಾಪಣ್ಣವರಾಗಿರ್ಬೋದು, ಶಂಕರಣ್ಣ ಮತ್ತೆ ಬೀರಾಜಣ್ಣ ಎಲ್ಲರೂ ಸಹ Sitaram Yechury ಕಾಮ್ರೇಡ್ ಅವರ ಅವರ ಸಾಧನೆ ಮತ್ತೆ ಅವ್ರು ಏನು ಈ ಪಕ್ಷಕ್ಕಾಗಿ ಅವರ ತ್ಯಾಗವನ್ನು ಮಾಡಿದ್ದಾರೆ, ಮತ್ತೆ ಇಡೀ ಅವರ ಜೀವನವನ್ನ ವಿದ್ಯಾರ್ಥಿಗಳಿಗಾಗಿ, ಕಾರ್ಮಿಕರಿಗಾಗಿ, ಬಡವರಿಗಾಗಿ, ಮತ್ತೆ ಏನು ಎಲ್ಲ ಒಂದು ಈ ಸಮಾಜಕ್ಕಾಗಿ ಅವರ ಒಂದು ಇದನ್ನ ಅವರ ಸಮಯವನ್ನು ಕಳೆದಿದ್ದಾರೆ. ಯಾಕಂದ್ರೆ ಇವತ್ತಿನ ಯುವ ಜನತೆ ಏನಾಗಿದೆ ಅಂದ್ರೆ ನಮಗೆ ಸಮಯ ಏನಂದ್ರೆ ಫೋನ್ ಯೂಸ್ ಮಾಡುವಂತದ್ದು, ಬೇರೆ ಬೇರೆ ಕಡೆ ಗಮನ ಕೊಡ್ತೀವಿ. ಆದ್ರೆ ಅವರ ಆ ವಯಸ್ಸಿನಿಂದ ಈ ವಯಸ್ಸು ತನಕ ಎಪ್ಪತ್ತೈದು ವರ್ಷಗಳಾಗುವ ತನಕ ಕೂಡ ಜನದ ಮಧ್ಯೆನೇ ಬೆರೆದಿದ್ದಾರೆ. ವಿದ್ಯಾರ್ಥಿಗಳ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಹೋರಾಟದ ಹಾದಿಯಲ್ಲಿ ಅವರ ಜೀವನವನ್ನು ಕಳೆದಿದ್ದಾರೆ ಅಂತ ಹೇಳಿ ನಾವು ಹೇಳ್ಬೋದಾಗಿದೆ. ಈ ರೀತಿಯ ಅಂತ ಒಬ್ಬ ಧೀಮಂತ ನಾಯಕ ನಾಯಕರನ್ನು ಇವತ್ತು ನಾವು ಕಳೆದುಕೊಂಡಿರುವಂತದ್ದು ತುಂಬಾ ದುಃಖದ ವಿಷಯ ಅಂತ ಹೇಳಿ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ನಾವ್ ಹೇಳ್ತಾ ಇದೀವಿ, ಇವತ್ತು ನಾನೊಂದು ನಿರ್ಧಾರ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಮಾತಾಡಿದ್ರು, ನಾವು ಹಾಸ್ಟೆಲ್ ವಿದ್ಯಾಭ್ಯಾಸ ಮಾಡಿದಾಗ ಹೇಳ್ತಾ ಇದ್ರು, ಏ Sitaram Yechury ಅವ್ರು ಇನ್ನಿಲ್ಲ, ಇವರ ಆದರ್ಶನ ತಗೊಂಡು ನೀವು ಇನ್ನು ಹೋರಾಟಗಳು ಶುರು ಮಾಡ್ತೀರಿ, ಇವ್ರ ಇನ್ನಿವ್ರ ಅವ್ರಿಗೆ ಇನ್ಸ್ಪಿರೇಷನ್ ಆಗಿ ಹೋಗ್ತೀರಿ, ನೀವು ಇನ್ನ ಇನ್ನು ಅವ್ರ ಬಗ್ಗೆ ಇನ್ನ ಹೆಚ್ಚು ವಿಚಾರಗಳನ್ನ ತಿಳ್ಕೊಂತೀರಿ. ಯಾಕಂದ್ರೆ Sitaram Yechury ಬಗ್ಗೆ ನಾವು ಗೊತ್ತಿತ್ತು ಇಷ್ಟು ಮಾತ್ರ ಅಂತ, ಅವ್ರು ಏನೇನ್ ಮಾಡಿದಂತ ನೀವು ಇನ್ನು ಅಧ್ಯಯನ ಮಾಡಿ ಇನ್ನು ಹೋರಾಟಗಳು ರೂಪಿಸ್ತೀರಿ ಅಂತ ಹೇಳ್ತಾ ಇದ್ರು. ಹೌದು, ಅದನ್ನು ಮುಂದೆ ಹೋಗ್ತೀವಿ. ಮತ್ತೆ ನಾನು ಯಾವತ್ತು ಹೇಳ್ತಾ ಇದ್ದೀನಿ, ಒಬ್ಬ ಕಲಾವಿದ ಸತ್ರೆ ಅವ್ನ ಕಲೆ ಯಾವತ್ತು ಸಾಯಲ್ಲ. ಒಬ್ಬ ಶಿಲ್ಪಿ ಸತ್ರೆ ಅವ್ನ ಶಿಲ್ಪಿ ಕೆತ್ತನೆ ಮಾಡ್ತಾನಲ್ಲ, ಅವ್ರ ಒಂದು ಕಲ್ಲಿರ್ತಲ್ಲ, ಆ ಕ ಆ ಕೆತ್ತನೆ ಮಾಡುವಂತ ಕಲ್ಲು ಯಾವತ್ತೂ ಕೂಡ ಸಾಯಲ್ಲ. ಹಂಗೆ ಕಲಾವಿದ ಸತ್ರು ಕಲೆ ಸಾಯಲ್ಲ, ಶಿಲ್ಪಿ ಸತ್ರು ಶಿಲೆ ಸಾಯಲ್ಲ, ಕವಿ ಸತ್ರು ಕೂಡ ಕವನಗಳು ಸಾಯಲ್ಲ. ಯಾವತ್ತು ಕೂಡ ಅವ್ರ ಕವನಗಳು ಬರ್ದಿರ್ತಾರಲ್ಲ ಲೇಖನ, ಅದನ್ನ ಸಾಯಲ್ಲ. ಆ ರೀತಿ ನಮ್ಮ ಯೆಚೂರಿ ಅವರು ಇವತ್ತು ನಿಧನ ಆಗಿರ್ಬೋದು, ಆದ್ರೆ ಅವ್ರು ನಡೆದು ಬಂದಂತ ದಾರಿ ಇದೆಯಲ್ಲ, ಅವ್ರು ನಮ್ಗೆ ಕೊಟ್ಟಂತ ಮಾರ್ಗದರ್ಶನ ಇದೆಯಲ್ಲ, ಅವತ್ತನ್ನ ಯಾವತ್ತು ರೀತಿಯಲ್ಲಿ ಅದನ್ನ ನಾವು ಹಿಂದಕ್ಕೆ ಬಿಡೋದಿಲ್ಲ, ಅದನ್ನು ಮುನ್ನಡೆಸ್ಕೊಂಡು ಹೋಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಎಸ್ ಎಫ್ ಐ ಸಂಘಟನೆಯಿಂದ ನಾವು ಹೇಳಲು ಇಷ್ಟಪಡ್ತೀನಿ. ಇದನ್ನ ಈ ಒಂದು ಶ್ರದ್ಧಾಂಜಲಿ ಸಭೆಗೆ ನಾವು ಅವ್ರಿಗೆ ಅಂತಿಮ ನಮನ ಸಲ್ಲಿಸಿ ನಾನು ಇವತ್ತು ಎರಡು ಮಾತನಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಪಿ ಎಂ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾದಂಥ Sitaram Yechury ಅವರಿಗೆ ಶ್ರದ್ಧಾಂಜಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀನಿ. ನನಗೆ ಮಾತಾಡಲಿಕ್ಕೆ ನನಗೆ ಮಾತಾಡಲಿಕ್ಕೆ ಎರಡು ನಿಮಿಷಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ Sitaram Yechury ಅವರು, ಕಾಮ್ರೇಡ್ Sitaram Yechury ಅವರು ಕಾಕಿನಾಡದ, ಆಂಧ್ರ ಪ್ರದೇಶದ ಕಾಕಿನಾಡದ ಮೂಲದವರು. ಅವರು ಅವ್ರ ತಂದೆ ಬಂದ್ಬಿಟ್ಟು ಸರ್ವೇಶ್ ಅಂತ, ಅವರು ಇಂಜಿನಿಯರಿಂಗ್ ಕೆಲಸ ಮಾಡಿರ್ತಾರೆ. ಆ ಏನೋ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅವರು ಸರ್ಕಾರಿ ಉದ್ಯೋಗವನ್ನು ಪಡೆದಿರ್ತಾರೆ. ಅವ್ರ ತಾಯಿ ಬಂದ್ಬಿಟ್ಟು ಕಲ್ಪ ಕಲ್ಪಕಮ್ಮ ಅಂತ, ಅವರು ಸರ್ಕಾರಿ ಅಧಿಕಾರಿ ಆಗಿರ್ತಾರೆ. ಆ ವಯಸ್ಸಿನಿಂದನೂ ಈ ವಯಸ್ಸುವರೆಗೂ ಅವರು ಅತ್ಯಂತ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ಅವರು ಹೋರಾಟ ಮಾಡಿದ್ದು ದೀನ ದಲಿತರಿಗೆ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಆಯ್ತಾ, ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವ್ರ ಪರವಾಗಿ ಧ್ವನಿ ಎತ್ತಿದಂತ ವ್ಯಕ್ತಿ Sitaram Yechury ಅವರು ಅಂತ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಕಾಮ್ರೇಡ್ ಹೇಳ್ತಾ ಇದ್ರು, ಪಾಪಣ್ಣ ಕಾಮ್ರೇಡ್ ಹೇಳ್ತಾ ಇದ್ರು, ಜ್ಯೋತಿ ಬಸ್ಸು ಅವರು ಮೂವತ್ತು ವರ್ಷಗಳ ಅಧಿಕಾರ ನಡೆಸಿದ್ರು. ಅದಕ್ಕೆ ಒತ್ತು ಕೊಟ್ಟದಂತವ್ರು ಯಾರು ಅಂದ್ರೆ ನಮ್ಮ ಸಿ ಪಿ ಎಂ ಪಕ್ಷದವರು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಿ ಪಿ ಎಂ ಪಕ್ಷದಲ್ಲಿ ಅವ್ರಿಗೆ ಅಧಿಕಾರ ಏನಾದ್ರು ಸ್ವೀಕರಿಸಬೇಕು ಅಂತ ಏನಾದ್ರು ಅವ್ರ ಮನಸ್ಸಲ್ಲಿ ಇದ್ದಿದ್ರೆ ಇಡೀ ದೇಶದಲ್ಲಿ ಯಾರಿಗೂ ಪ್ರಧಾನಮಂತ್ರಿ ಕೊಡ್ತಾ ಇಲ್ಲ. ಅವರೇ ಒಂದ್ ಎಪ್ಪತ್ತೆಂಬತ್ತು ವರ್ಷಗಳ ಕಾಲ ಸಿ ಪಿ ಎಂ ಪಕ್ಷದವರೇ ಆಡಳಿತ ನಡೆಸ್ತಾ ಇದ್ರು. ಆದರೆ ಸಿ ಪಿ ಎಂ ಪಕ್ಷದವರು ಯಾವತ್ತೇ ಆಗ್ಲಿ ಅಧಿಕಾರಕ್ಕಾಗಿ ಆಸೆ ಪಟ್ಟವರಲ್ಲ. ಏನು ಯಾರನ್ನ ಆಗ್ಲಿ ಸಮಾಜಕ್ಕೂ ಒಳಿತನ್ನು ಒಳ್ಳೇದನ್ನು ಮಾಡೋ ವ್ಯಕ್ತಿಗಳನ್ನ ಆಚರಣೆ ಆ ಅಳವಡಿಸ್ಕೋಬೇಕು, ಅವರನ್ನು ನಾವು ಆಯ್ಕೆ ಮಾಡ್ಬೇಕು ಅಂತ ಮನಸ್ಸು ಹೊಂದಿದವರು Sitaram Yechury ಅವರು. ಸಿ ಪಿ ಎಂ ಪಕ್ಷದ ಸಿದ್ಧಾಂತ ಅಂತದ್ದು, ನೀತಿ ನಿಯಮಗಳು ನನ್ಗೆ ಹೇಳ್ತಾ ಇದ್ರು. ಸುರೇಶ್ ಅವಾಗ ಹೇಳ್ತಾ ಇದ್ದ, ಒಂದು ಕವನದ ಮೂಲಕ ಹೇಳ್ತಾ ಇದ್ದ. ಆ ರೀತಿ ಮನುಷ್ಯನ ದೇಹ ನಾಳೆ ಮಣ್ಣು, ಮನುಷ್ಯನ ಮನಸ್ಸು ನಾಳೆ ಮಾಯ, ಮನುಷ್ಯನ ಸಾಧನೆ ನಾಳೆ ಶಾಶ್ವತ ಅನ್ನೋದಕ್ಕೆ Sitaram Yechury ಅವರು ಕಾರಣ ಅಂತ ಹೇಳ್ತೀನಿ. ಅವ್ರ ಸಿದ್ಧಾಂತಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿ ಪ್ರತಿಯೊಂದು ಕಾಲೇಜು, ಶಾಲಾ ಕಾಲೇಜುಗಳಲ್ಲಿ ತಿಳಿಸ್ಬೇಕು. ರೈತರ ಪರವಾಗಿ ಹೋಗ್ಬೇಕು, ಕಾರ್ಮಿಕರ ಪರವಾಗಿ. ಅವರು ಯಾವ್ಯಾವ ಸಭೆಗಳಲ್ಲಿ ಹೋಗ್ತಾರೆ ಆ ಸಭೆಗಳಲ್ಲಿ ಹೋಗ್ಬಿಟ್ಟು Sitaram Yechury ಅವರ ಸಾಧನೆ ಏನು, ಅವ್ರ ತತ್ವ ಏನು, ಅವ್ರ ಸಿದ್ಧಾಂತ ಏನು ಅಂತ ಪ್ರತಿಯೊಬ್ಬರಿಗೂ ಮನದಟ್ಟು ಮಾಡ್ಬೇಕು. ಯಾರು ಗೊತ್ತಿಲ್ವೋ ಅವರನ್ನು ಸಂಘಟಿತರಾಗ್ಬಿಟ್ಟು ಅವರನ್ನು ನಮ್ಮ ಜೀವನದಲ್ಲಿ ಮುಂದೆ ತರೋ ಅಂತ ಮನೋಭಾವನೆ. ಯಾಕಂದ್ರೆ ಅವರು ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದ್ರು ಸಹ ಅವರು ಬಂದ್ಬಿಟ್ಟು ವೆಸ್ಟ್ ಬೆಂಗಾಲದಲ್ಲಿ ಆ ಕ್ಷೇತ್ರದಿಂದ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ ಅಂದ್ರೆ ಅರ್ಥ ಮಾಡ್ಕೋಬೇಕು. ಇಲ್ಲಿ ಮುಳಬಾಗಲ್ ತಾಲೂಕಲ್ಲಿ ನಾವು ಹುಟ್ಟಿದ್ವಿ ಅಂದ್ರೆ ಮುಳಬಾಗಲ್ ತಾಲೂಕಲ್ಲಿ ಒಬ್ಬ ಎಂ ಎಲ್ ಎ ಆಗೋಕೆ ಕಷ್ಟ ಅಂದ್ರೆ ಅವ್ರು ಆಂಧ್ರ ಪ್ರದೇಶದಿಂದ ಹೋಗ್ಬಿಟ್ಟು ವೆಸ್ಟ್ ಬೆಂಗಾಲ್ ಅಲ್ಲಿ ರಾಜ್ಯಸಭೆಯ ಸದಸ್ಯರಾಗ್ತಾರಲ್ಲ. ಎಸ್ ಎಫ್ ಐ ಕಟ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎಸ್ ಎಫ್ ಐ ಸಂಘಟನೆಯನ್ನು ಜೆ ಎನ್ ಎಲ್ ಸಂಘಟಿತರಾಗಿ ಅಲ್ಲಿ ಜೆ ಎನ್ ಯು ಸಂಘಟನೆಯ ಅಧ್ಯಕ್ಷರಾಗಿ ಮೂರು ವರ್ಷಗಳ ಕಾಲ ಮೂರು ವರ್ಷಗಳ ಕಾಲ ನಿರಂತರವಾಗಿ ಅವರೇ ಅಧಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿಯನ್ನು, ಬ್ಯಾರೋ ಅನ್ನೋ ಒಬ್ಬ ವ್ಯಕ್ತಿಯನ್ನು ಇಟ್ಕೊಂಡು ಜೆ ಎನ್ ಯು ಸಂಘಟನೆಯನ್ನು ಕಟ್ಟಿ ಅಲ್ಲಿ ವಿದ್ಯಾರ್ಥಿಗಳು, ನೆನ್ನೆ ನೋಡ್ತಾ ಇದ್ದೀನಿ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ನೋಡ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ನಾನು ಯಾವತ್ತೂ ನೋಡಿಲ್ಲ ವಿದ್ಯಾರ್ಥಿಗಳೇ ಏನು ಎಡಪಂಥಿ ವಿದ್ಯಾರ್ಥಿಗಳು ಅಲ್ಲಿರುವ ಹಳೆ ವಿದ್ಯಾರ್ಥಿಗಳಿಂದ ಹಳೆ ಏನು ಕಾಮ್ರೇಡ್ಗೆ ಅವರನ್ನು ಅವರನ್ನ ಆಹ್ವಾನ ಮಾಡಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿರೋದು ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಯ್ತು, ಒಂದ್ ಕಡೆ ದುಃಖ ಆಯ್ತು. ಅಲ್ಲಿರೋ ಮಕ್ಕಳು ಆಗಿರ್ಬೋದು, ಆ ಮಕ್ಕಳನ್ನು ಸಂಶೋಧನೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಏಮ್ಸ್ ಆಸ್ಪತ್ರೆ ಕೊಟ್ಟಿದಂದ್ರೆ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವರು ಬದುಕಿದ್ದು ಸತ್ತ ಹಾಗೆ ಅಂತ ಹೇಳ್ತಾರೆ ಸ್ವಲ್ಪ ಜನ, ಆದ್ರೆ ಇವರು ಸತ್ತಿದ್ರು ಬದುಕಿದ್ದ ಹಾಗೆ ನಮ್ಗೆ ಮಾದರಿ ಆಗಿದ್ದಾರೆ. ಇವನ್ನ ಹೇಳಿ ನನ್ಗೆ ಅವಕಾಶ ತಮ್ಮೆಲ್ಲರಿಗೂ ಅನಿಸ್ತಾ ಇದೆ.
ಎಸ್ ಎಫ್ I taluk ಕಾರ್ಯದರ್ಶಿ ಮುಳಬಾಗಿಲು. ಏನು ನಾವು ಎಸ್ ಎಫ್ ಐಗೆ ಹೆಂಗ್ ಬಂದ್ವಿ ಅಂದ್ರೆ, ಬೇರೆಯವರು ಸದಸ್ಯತ್ವ ಮಾಡಿಸಿ ನಾವು ಇಲ್ಲಿವರೆಗೂ ಬಂದ್ವಿ. ಅದೇ ರೀತಿ ಎಸ್ ಎಫ್ ಐ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಆಗ ನಮ್ಗೆ ಇಷ್ಟೊಂದು ಗೊತ್ತಿರ್ಲಿಲ್ಲ. ಸೊ ಆಗ ನಾವು ಫಸ್ಟ್ ಟೈಮ್ ನಾವು ತಿಳ್ಕೊಂಡಿದ್ದಂದ್ರೆ ಐಶಾ ಘೋಷ್ ಅಂತ ಒಬ್ಬ ಲೀಡರ್ ಇದ್ದಾರೆ ಜೆ ಎನ್ ಯು. ಸೊ ಅವ್ರ ಬಗ್ಗೆ ತಿಳ್ಕೊಂತ ತಿಳ್ಕೊಂತಾನೆ ನಾವು Sitaram Yechury ಅವರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಾರ್ಕ್ಸಿಸ್ಟ್ಗೆ ಅಂತ ಗೊತ್ತಾಗಿದ್ದು. ಸೊ ಅವ್ರ ಬಗ್ಗೆ ಈಗ ನಾವು ಸ್ವಲ್ಪ ಸಂಶೋಧನೆ ಮಾಡಿದಾಗ ನನ್ಗೆ ಗೊತ್ತಾಗಿದ್ದೇನಂದ್ರೆ, ಸಾವಿರದ ಒಂಬೈನೂರ ಮೂವತ್ತಾರು ಆಗಸ್ಟ್ ಹದಿಮೂರರಲ್ಲಿ A S A I S F ಅನ್ನೋ ಒಂದು ಸಂಘಟನೆ ಹುಡುತ್ತೆ. ಆ ಸಂಘಟನೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಡಿಸೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ನೈನ್ಟೀನ್ ಸೆವೆಂಟಿಯಲ್ಲಿ ಕೇರಳದ ತಿರುವನಂತಪುರಂ ಅಲ್ಲಿ ಸಂಘಟನೆ ಎರಡು ಭಾಗ ಆಗುತ್ತೆ. ಏನು C P I C P M ಆಗುತ್ತೋ ಹಂಗೆ A I S F S F I ಎರಡು ಡಿವೈಡ್ ಆಗುತ್ತೆ. ಸೊ ಹಾಗಾದಾಗ ಭಾರತದ ಅಖಿಲ ಅಖಿಲ ಭಾರತದ ಮೊದಲ ಅಧ್ಯಕ್ಷರಾಗಿದ್ದು ಬಂದು Sitaram Yechury ಅವರು. ಅವ್ರೇನು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಹುಟ್ಟುತ್ತಾರೋ ಅವ್ರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅವ್ರು ಜನಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರು ಅಖಿಲ ಭಾರತ ಅಧ್ಯಕ್ಷರಾಗ್ತಾರೆ. ಈಗ ತುಂಬಾ ಜನ ಸ್ಟೂಡೆಂಟ್ಸ್, ಪ್ರೊಫೆಸರ್ಸ್ ಹೇಳ್ತಿರ್ತಾರೆ ಸ್ಟೂಡೆಂಟ್ಸ್ಗೆ, ವಿದ್ಯಾರ್ಥಿ ಸಂಘಟನೆಗಳು ಅನ್ನೋದು ಹಿಂಗಿರ್ತದೆ ಹಂಗಿರ್ತದೆ, ಅವ್ರು ರಾಜಕೀಯ ಇರ್ತದೆ, ಇದು ಅದು ಅಂತ. ಬಟ್ ಒಂದು ಬಾರಿ ಬಂದು ನೋಡಿದ್ರೆ ಅಲ್ವಾ ಗೊತ್ತಾಗೋದು. ಈಗ ಆ Sitaram Yechury ಅವರು ಟೆಂತ್ ಅಲ್ಲಿ ಅವರು ಸ್ಟೇಟ್ ಟಾಪರ್ ಆಗಿರ್ತಾರೆ ಆಂಧ್ರ ಪ್ರದೇಶದಲ್ಲಿ. ನೀವು ನೋಡಿರ್ಬೋದು, ನಿನ್ನೆ ಮೊನ್ನೆ ಎಲ್ಲ ಪೇಪರ್ಸ್ ಅಲ್ಲಿ ಪ್ರತಿಯೊಂದಲ್ಲೂ ನೋಡಿದಾಗ ಅವ್ರು ಬೋರ್ಡ್ ಟಾಪರ್ ಆಗಿರ್ತಾರೆ. ಅದೇ ರೀತಿ ಅವರು ಆವಾಗ ಟಾಪರ್ ಆಗಿರ್ತಾರೆ. ಮತ್ತೆ ಅವರು ಅರ್ಥಶಾಸ್ತ್ರದಲ್ಲಿ ಎಂ ಎ ಮಾಡ್ತಾರೆ ಜೆ ಎನ್ ಯು ವಿಶ್ವವಿದ್ಯಾಲಯದಲ್ಲಿ. ಅರ್ಥಶಾಸ್ತ್ರ ಮಾಡ್ತಿದ್ದಾಗೆ ಒಂದು ಘಟನೆ ನಡೆಯುತ್ತೆ. ಈಗ ಯಾವುದೇ ಒಂದು ಯೂನಿವರ್ಸಿಟಿ ಆದಾಗ್ಲೂ ಅಲ್ಲಿ ಆಗುವಂತ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡ್ತಿರ್ತಾರೆ. ಆಗ ಕುಲಾಧಿಪತಿಗಳಾಗಿರುವಂತಹದ್ದು ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರು ಕುಲಾಧಿಪತಿಗಳಾಗಿದ್ದಾಗ ಅವ್ರ ಮುಂದೆನೆ ಅವ್ರು ಮಾಡಿರುವಂತಹ ಅನ್ಯಾಯ ವಿರುದ್ಧ ಖಂಡಿಸಿ ಹೋರಾಟ ಮಾಡ್ತಾರೆ. ಒಂದ್ ಕಡೆ ಇಂದಿರಾ ಗಾಂಧಿ ಅವರು ನಿಂತ್ಕೊಂಡಿರ್ತಾರೆ, ಒಂದ್ ಕಡೆ Sitaram Yechury ಅವರು ಓದ್ತಿರ್ತಾರೆ. ನಾವು ಅದನ್ನೆಲ್ಲ ನಿನ್ನೆ ಮೊನ್ನೆ ಎಲ್ಲ ಪೇಪರ್ಸ್ ಅಲ್ಲೆಲ್ಲ ಬಂದಿರ್ತದೆ, ನೋಡ್ಬೋದು ನಾವೆಲ್ಲ. ಸೊ ಅಂತ ಒಂದು ಅಂತ ಒಂದು ಹೋರಾಟಗಾರರು ಇವಾಗ ತೀರ್ಕೊಂಡಿದ್ದಾರೆ ಅಂದ್ರೆ ಅದು ನಾವು ಊಹಿಸಲು ಸಾಧ್ಯವಿಲ್ಲ. ಆಗ ನಾವು ಯಾವತ್ತು ಅವರು ಹೋರಾಟ ಮಾಡಿದ ಪಕ್ಕದಲ್ಲಿ ನೀವೇ ತಪ್ಪು ಮಾಡಿದ ಅಂತ, ನಾವು ಈಗ ನೀವೇ ತಪ್ಪು ಮಾಡಿದ ಹೋರಾಟ ಮಾಡಿದ್ವು, ಅವರೇ ನಮ್ಮನ್ನ ಸಜೆಷನ್ ಕೇಳೋ ಅಷ್ಟು ಮಟ್ಟಿಗೆ ಬೆಳಿಬೇಕಂದ್ರೆ ಅದು ನಿಜವಾಗ್ಲೂ ಅಸಾಧ್ಯ. ಏನು ಇಂದಿರಾ ಗಾಂಧಿ ಅವರು ಪ್ರಧಾನ ಮಂತ್ರಿ ಕೂಡ ಆಗಿರಲ್ಲ, ಆವಾಗ್ಲೇ ನೀವು ತಪ್ಪು ಮಾಡಿದೀರಾ ಅಂತ ಹೋರಾಟ ಮಾಡಿರ್ತಾರೆ. ಮತ್ತೆ ಇಂದಿರಾ ಗಾಂಧಿ ಅವರು ಪ್ರಧಾನಿ ಆದ್ಮೇಲೆ ಮತ್ತೆ Sitaram Yechury ಅವರನ್ನ ಕರ್ಕೊಂಡ್ ಬರ್ತಾರೆ, ಏನಾದ್ರು ಇದೆ ಹೇಳಿ ಅಂತ. ಅದೇ ರೀತಿ ಅವರು ಮೂವತ್ತೆರಡನೇ ವರ್ಷಕ್ಕೆ ಅವರು ಮೊಟ್ಟ ಮೊದಲ ಬಾರಿಗೆ ಏನು ಸಿ ಇ ಸಿ ಅಂತೀವ ನಾವು, ಸೆಂಟ್ರಲ್ ಕಮಿಟಿಯ ಆಹ್ವಾನಿತ ಸದಸ್ಯರನ್ನಾಗಿ ತಗೊಂತಾರೆ. ಅದಾದ ನಂತರ ಅವರು ಎರಡ್ ಸಾವಿರದ ಐದರಲ್ಲಿ ಏನು ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದ್ರು ಕೂಡ, ಅವ್ರು ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದ್ರು ಕೂಡ ಕೇರಳದ ವೆಸ್ಟ್ ಬೆಂಗಾಲ್ ಅಲ್ಲಿ ಹೋಗಿ ಯಾವುದೇ ರೀತಿಯ ಈಗಿನ ಕಾಲದಲ್ಲಿ ಆದ್ರೆ ಕನ್ನಡ ಪ್ರತಿಯೊಬ್ಬರಿಗೂ ಅದು ಕಷ್ಟಕರವಾದಂಥದ್ದು. ಏನು ನಮ್ಮ ಮುಳಬಾಗ್ಲಲ್ಲಿ ಹುಟ್ಟಿ ನಮ್ಮ ಮುಳಬಾಗ್ಲಲ್ಲಿ ಬೆಳೆದು ಒಂದ್ ಎಂ ಎಲ್ ಎ ಆಗ್ಬೇಕಂದ್ರೆ ಒಂದ್ ಹದಿನೈದು ವರ್ಷ ಟೈಮ್ ತಗೊಳತ್ತೆ. ಅಂಥದ್ದು ಎಲ್ಲೋ ಆಂಧ್ರದಲ್ಲಿ ಹುಟ್ಟಿದಂಥವ್ರು ವೆಸ್ಟ್ ಬೆಂಗಾಲ್ನ ಒಂದು ಕ್ಷೇತ್ರದಲ್ಲಿ ಅವರು ಎಂ ಪಿ ಆಗ್ಬೇಕಂದ್ರೆ ಅದು ಕೂಡ ಒಂದು ಬಾರಿ ಅಲ್ಲ, ಮೂರು ಬಾರಿ ಎಂ ಪಿ ಆಗಿ ಆಯ್ಕೆ ಆಗ್ಬೇಕಂದ್ರೆ ಅದು ಅಸಾಧ್ಯ. ಅದನ್ನು ನಮ್ಮ Sitaram Yechury ಅವರು ಮಾಡಿ ತೋರಿಸಿದ್ದಾರೆ. ಅದೇ ರೀತಿ ಅವರು ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಗೆ ಮೂರು ಬಾರಿ ನೇಮಕ ಆಗಿರ್ತಾರೆ. ಸಾವಿರದ ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನೆಂಟು ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡು ಮೂರು ಬಾರಿ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಾರೆ. ಮತ್ತೆ ಆಗಸ್ಟ್ ಹದಿಮೂರು ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನ್ಯೂಮೋನಿಯಾ ಅನ್ನೋ ಕಾಯಿಲೆಗೆ ತುತ್ತಾಗಿ ಅವರು ಹಾಸ್ಪಿಟಲ್ಗೆ ಜಾಯಿನ್ ಆಗ್ತಾರೆ. ಮತ್ತೆ ಮೊನ್ನೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಅವರು ತೀರ್ಕೊಂಡಿರ್ತಾರೆ. ಕನ್ನಡ ಏನೀಗ ಅವರು ತೀರ್ಕೊಂಡಿದೀವಿ ಅಂತ ನಾವ್ ಅನ್ಕೊಂತಿದೀವಿ, ಆದ್ರೆ ಸ್ವಲ್ಪ ಜನ ಹೇಳ್ತಾರಲ್ವಾ, ಶಶಿಕುಮಾರ್ ಅವ್ರು ಹೇಳ್ದಂಗೆ ಸ್ವಲ್ಪ ಜನ ಬದುಕಿದ್ದು ಸತ್ತಂತೆ, ಸ್ವಲ್ಪ ಜನ ಸತ್ತ ಮೇಲೆ ಕೂಡ ಬದುಕ್ತಾರಂತೆ. ಸೊ ಅದೇ ರೀತಿ ನಮ್ಮ ಕಾಮ್ರೇಡ್ Sitaram Yechury ಅವರು ಕೂಡ ಅಷ್ಟೇ. ಅವರು ಏನು ಯಾರಾದ್ರೂ ಆಗ್ಲಿ ಅವ್ರ ದೇಹವನ್ನ ಆ ಭೂಮಿಯಲ್ಲಿ ಹಾಕಿದ್ರೆ ಅದಾಗೋದು ಲಾಸ್ಟ್ಗೆ ಮಣ್ಣೇ ಆಗುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ನಾನು ಸತ್ತ ಮೇಲೆ ಕೂಡ ನಾನು ಉಪಯೋಗ ಉಪಯೋಗ ಆಗ್ಬೇಕು, ಭಾರತ ದೇಶದ ಜನರಿಗೆ ಉಪಯೋಗ ಆಗ್ಬೇಕು ಅಂತ ಅವ್ರು ಏನು ಮಾಡ್ತಿದಾರೋ ಆ ಕೆಲಸ ತುಂಬಾ ಆ ನಾವು ಆದರ್ಶವಾಗಿ ತಗೋಬೇಕಾಗಿರುವಂತ ವಿಷಯ. ಯಾವಾಗ ಅವರ ಅವ್ರ ಫ್ಯಾಮಿಲಿ ಅವ್ರಿಗೆ ಅವ್ರ ಎಲ್ ಅವ್ರ ಸಂಬಂಧಿಕರಿಗೆ ಅವ್ರು ಹೇಳ್ದಂತ ವಿಷಯ, ನಾನು ಸತ್ತೋದ್ಮೇಲೆ ನಾನು ನನ್ನ ನನ್ನ ಬಾಡಿನ ಏಮ್ಸ್ಗೆ ಡೊನೇಟ್ ಮಾಡಿ ಅಂತ. ಅವರು ಹೇಗೆ ಹೇಳಿದ್ರು ಹಾಗೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮಯ ಮೂರು ಐದಿಗೆ ಅವರು ತೀರ್ಕೊಂಡಿರ್ತಾರೆ. ಅವರು ಇವತ್ತಿನ ಸಾಯಂಕಾಲ ಅವರ ಅವರ ಏನು ಬಾಡಿ ಇದೆಯೋ ಅದನ್ನ ಏಮ್ಸ್ ಹಾಸ್ಪಿಟಲ್ಗೆ ಡೊನೇಟ್ ಮಾಡಿರ್ತಾರೆ. ಸೊ ಇದರ ಮಧ್ಯದಲ್ಲಿ ಈ ಮೂರು ದಿನದಲ್ಲಿ ಅವರ ಏನು ಬಾಡಿ ಇದೆಯೋ ಅದು ಆದಷ್ಟು ಯೂನಿವರ್ಸಿಟಿಗಳಾಗಿರ್ಬೋದು, ಆ, ನಮ್ಮ ಪಾರ್ಟಿ ಆಫೀಸ್ಗಳಾಗಿರ್ಬೋದು, ಪ್ರತಿಯೊಂದು ಕಡೆನೂ ಅದು ಸುತ್ತಾಡ್ಕೊಂಡು ಬಂದಿದೆ. ಅದೇ ರೀತಿ ರಾತ್ರಿ ಜೆ ಎನ್ ಯು ಏನು Jawaharlal Nehru University, India's biggest university ಅಂತಾನೆ ಕರೀತಾರೆ. ಅಲ್ಲಿಂದಾನೇ ಎಷ್ಟೋ ಜನ ಎಡಪಂಥೀಯರಾಗಿರ್ಬೋದು, ಬಲಪಂಥೀಯರಾಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, ಪ್ರತಿಯೊಂದು ವಿದ್ಯಾರ್ಥಿ ಸಂಘಟನೆಯಲ್ಲಿರುವಂಥವ್ರು ಅಲ್ಲಿಂದ ಬೆಳೆದು ಬಂದ್ ಬರುವಂಥವರೇ. ಸೊ ಅದಕ್ಕಾಗಿ ಇವರೇ ಅಲ್ಲಿ ಮೊದಲು ಅಲ್ಲಿ ಅಧ್ಯಕ್ಷರಾಗಿ ಎಲ್ಲವನ್ನು ಕಾರ್ಯನಿರ್ವಹಿಸಿಕೊಟ್ಟಿರ್ತಾರೆ. ಸೊ ಆ ಫಸ್ಟ್ ಪ್ರೆಸಿಡೆಂಟ್ ಎಸ್ ಎಫ್ ಐನ ಫಸ್ಟ್ ಪ್ರೆಸಿಡೆಂಟ್ ಸ್ಟೂಡೆಂಟ್ ಯೂನಿಯನ್ ಅಲ್ಲಿ ಆ, ನಮ್ಮ Sitaram Yechury ಅವರೇ ಆಗಿರ್ತಾರೆ. ಅದರಿಂದ ನಿನ್ನೆ ರಾತ್ರಿ ಅವರಿಗೆ ಅಲ್ಲಿ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾರೆ. ಸೊ ಹೀಗೆ ಅವರ ಏನು ಅವರ ಇದಾಗಿದೆಯೋ ಹಿಂಗೆ ನಡೆದಿದೆ. Okay come, thank you.